Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ ನಿಮ್ಮ ಪರ್ಸನ್ ರಿಯಲ್ ಫೀಲಿಂಗ್ಸ್ ಏನು ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನೀವು ನಿಮ್ಮ ಪರ್ಸನ್ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ 3 ಟೈಮ್ಸ್ ಹೇಳ್ಕೊಳ್ಳಿ. ನೋಡೋಣ ಆ ವ್ಯಕ್ತಿಯ ರಿಯಲ್ ಫೀಲಿಂಗ್ಸ್ ಏನಿದೆ ಈ ಪ್ರೀತಿಯಲ್ಲಿ. Thank you, thank you so much. So ನೀವು ನೆನಪಿಸ್ಕೋತಾ ಇರುವಂತಹ ವ್ಯಕ್ತಿ, ಓಕೆ, ಈ ಸದ್ಯದ ಪರಿಸ್ಥಿತಿಯಲ್ಲಿ ಎರಡರ ಮಧ್ಯ ಅವರು ಕನ್ಫ್ಯೂಷನಲ್ಲಿದ್ದಾರೆ. ಕೆರಿಯರ್, ಪರ್ಸ್ನಲ್ ಲೈಫ್ ಅಥವಾ ನಿಮ್ಮ ಫ್ಯಾಮಿಲಿ, ಅವರ ಫ್ಯಾಮಿಲಿ ಒಪ್ಕೋದೇ ಇರೋದು ಅಥವಾ ಒಪ್ಕೊಂಡು ಇವಾಗ ಮತ್ತೆ ಸಪ್ರೇಟ್ ಆಗಿರೋದು, ಈ ರೀತಿಯ ಸಿಚುವೇಶನ್ನ ಇವರ ಫೇಸಿಂಗ್. ತುಂಬ ದಿನಗಳಿಂದ ಈ ವ್ಯಕ್ತಿ ಕನ್ಫ್ಯೂಷನಲ್ಲಿರುವಂಥದ್ದು ವೆರಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಆ್ಯಂಡ್ ಮತ್ತೆ ಹೇಳ್ತಾ ಇದ್ದೀನಿ, ಈ ವ್ಯಕ್ತಿಗಾಗಿ ನೀವು ಬದಲಾಗಿದ್ದೀರಿ. ಮುಂಚೆ ಎಲ್ಲ ನೀವು ಇದ್ದಿದ್ದಂಥ ರೀತಿನ ಇವರಿಗೋಸ್ಕರ ಬದಲಾಯಿಸ್ಕೊಂಡ್ರಿ, ಇವ್ರಿಗೆ ಹೇಗೆ ಇಷ್ಟ ಆಗುತ್ತೋ ಹಾಗೆ ನೀವು ಬದಲಾದ್ರಿ. ನಿಮ್ಮ ಪ್ರೀತಿನ ಇವ್ರಿಗೆ ಆದಷ್ಟು ಹೇಗಿಷ್ಟನೋ ಆ ರೀತಿನೇ ತೋರಿಸ್ತಾ ಬಂದ್ರಿ. ಆದರೆ ಇತ್ತೀಚೆಗೆ ನೀವು ಅವರಿಗೆ ಹೇಳಿದಂಥದ್ದು ಅಂದರೆ, ನೀವು ಬದಲಾಗಿದ್ದೀರಾ, ನೀವು ನಮ್ಮ ಪ್ರೀತಿಯಲ್ಲಿ ಮುಂಚೆ ಥರ ಇಲ್ಲ, ಯಾಕೆ ಈ ಥರ ಮಾಡ್ತಿದ್ದೀರಾ ಅಂತ ಹೇಳುವಾಗ ಅವರು ಮಾಡಿದಂತಹ ಅಥವಾ ಅವರು ವರ್ತಿಸಿದಂಥ ರೀತಿ ನಿಮಗೆ ತುಂಬ ಹರ್ಟ್ ಆಯಿತು. ಸೊ ಈಗ ನಿಮ್ಮ ಈ ಒಂದು ಪ್ರೀತಿಯಲ್ಲಿ ನೀವು ಯೋಚನೆ ಮಾಡ್ತಿರೋದು, ನಾನು ಹೇಗೆ ಬೇಕೋ ಹಾಗಿರ್ತೀನಿ, ನನಗೆ ಏನೂ ಪರಿಣಾಮ ಬೀರ್ತಾ ಇಲ್ಲ, ನಿಮ್ಮ ಪ್ರೆಸೆನ್ಸ್ ಆಬ್ಸೆನ್ಸ್ ನನಗೆ ಏನೂ ಪರಿಣಾಮ ಬೀರ್ತಾ ಇಲ್ಲ, ನಾನು ಸಂತೋಷವಾಗಿದ್ದೀನಿ, ನಾನು ಖುಷಿಯಾಗಿದ್ದೀನಿ ಅನ್ನೋದನ್ನ ನೀವು ಫೋರ್ಸ್ಫುಲಿ ನಿಮ್ಮ ಪರ್ಸನ್ಗೆ ತೋರಿಸ್ಕೋತಾ ಇದ್ದೀರಾ. ಅಂದರೆ I am fine, I am good ಅನ್ನೋ ರೀತಿಯಲ್ಲಿ ತೋರಿಸ್ಕೋತಾ ಇದ್ದೀರಾ ಅಷ್ಟೇ. ಬಟ್ ತುಂಬ ನೊಂದ್ಕೋತಿದ್ದೀರಾ, ತುಂಬ ಪೇಯ್ನಲ್ಲಿದ್ದೀರಾ, ಬಟ್ ನನಗೇನೂ ಆಗಿಲ್ಲ, I am fine ಅನ್ನೋ ಥರ ನೀವು ಅದನ್ನು ತೋರಿಸ್ಕೋತಾ ಇದ್ದೀರಾ.
ನಿಮ್ಮ ವ್ಯಕ್ತಿ ಕೋಲ್ಡ್ ವಾರ್ ಅಂದರೆ ಮಾತಲ್ಲಿ ಅಲ್ಲ, ಜಗಳನೂ ಅಲ್ಲ, ಏನೂ ಇಲ್ಲ, ಸುಮ್ಮನೆ ಫೋನ್ ಮಾಡದೇ ಇರೋದು, ಮಾತನ್ನ ಕಮ್ಮಿ ಮಾಡಿರುವಂಥದ್ದು. ಈಗ ಫ್ಯಾಮಿಲಿ ಬಗ್ಗೆ ಅವರು ತುಂಬ ಯೋಚನೆ ಮಾಡ್ತಿರೋದು. ಅಂದರೆ ಮುಂಚೆ ಈ ಪ್ರೀತಿನೇ ಎಲ್ಲ ಆಗಿತ್ತು, ಈ ಪ್ರೀತಿಗೋಸ್ಕರನೇ ಅವರು ಟೈಮ್ ಸ್ಪೆಂಡ್ ಮಾಡ್ತಿದ್ರು. ಇತ್ತೀಚೆಗೆ ಅವ್ರು ಹೇಳ್ತಾ ಇರುವಂಥದ್ದು ಫ್ಯಾಮಿಲಿಯಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ ಇದೆ, I want to solve ಅನ್ನೋದನ್ನ ತುಂಬ ಡೀಪ್ ಆಗಿ ಅದರಲ್ಲಿ ಅವ್ರು ಹೋಗಿರುವಂಥದ್ದು. ಎಕ್ಸಾಂಪಲ್ ಮನೆ ತಗೊಳ್ಳುವಂಥದ್ದು, ಎಕ್ಸಾಂಪಲ್ ಸಾಲಗಳಾಗಿರುವಂಥದ್ದು. ಆದರೆ ಅಷ್ಟು ಸಮಯದಲ್ಲಿ ಅವರಿಗೆ ಹೆಲ್ಪ್ ಮಾಡಿದ್ದು ನೀವು, ಅವ್ರ ಜೊತೆಗಿದ್ದಿದ್ದು ನೀವು. ಇಲ್ಲಿ ಕೆಲವೊಬ್ಬರಿಗೆ, ಇದು ಎಲ್ಲರಿಗೂ ಅಲ್ಲ, ಡಿವೋರ್ಸ್ ಅಂತ ನೀವು ಡಿಸೈಡ್ ಮಾಡಿದ್ರಿ, ಈ ಒಂದು ಸಂಬಂಧದಿಂದ ಆಚೆ ಬರಬೇಕು ಅಂತ ಡಿಸೈಡ್ ಮಾಡಿದ್ರಿ, ಆ ಥರದ ಬದಲಾವಣೆಗಳನ್ನು ಸಹ ನೀವು ನೋಡ್ತಾ ಇದ್ದೀರಾ. ಅಂದರೆ ಆ ಒಂದು ವಿಷಯನೇ ನಿಮ್ಮ ಪ್ರೀತಿಗೆ ಅಡ್ಡ ಆಗಿತ್ತು ಅಂತ ಅನ್ಸತ್ತೆ. ಅದು ಸಹ ಕ್ಲಿಯರ್ ಆಗ್ತಿದೆ ಬರುವಂಥ ದಿನಗಳಲ್ಲಿ. ನಿಮ್ಮ ವ್ಯಕ್ತಿ ಅದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದಾರೆ ನಿಮಗೆ, ಇದು ಹೇಗೆ ನಾವು ಇದರಿಂದ ಆಚೆ ಬಂದರೆ ಪ್ರೀತಿಯಲ್ಲಿ ನಾವು ಹೇಗೆ ಮದುವೆ ಆಗ್ಬೋದು, ಈ ರೀತಿಯಾಗಿ ಇದ್ರ ಬಗ್ಗೆನೂ ನಿಮ್ಮ ವ್ಯಕ್ತಿ ನಿರ್ಧಾರಗಳನ್ನು ತಗೋತಾ ಇದ್ದಾರೆ ಅಂತಾನೆ ಹೇಳಬಹುದು. ಒಂದು ರೀತಿ ತುಂಬ ಸೈಲೆಂಟ್. ಮುಂಚೆ ಈ ಪ್ರೀತಿಯಲ್ಲಿ ತುಂಬ ನಗು ಇತ್ತು, ತುಂಬ ಜೋಕ್ ಇತ್ತು, ಸಂತೋಷ ಇತ್ತು, ಒಬ್ರಿಗೊಬ್ರು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರಿ. ಇತ್ತೀಚೆಗೆ ಈ ಪ್ರೀತಿಯಲ್ಲಿ ಸೈಲೆಂಟ್, ಏನು ಮಾತಿಲ್ಲ, ಏನು ಇದಿಲ್ಲ, ತುಂಬ ಸೈಲೆಂಟ್ ಆಗಿರುವಂಥದ್ದು, ಒಳೊಳಗಡೆನೆ ಬೇಜಾರು, ದುಃಖ. ಈ ವ್ಯಕ್ತಿ ಬಂದಾಗ ನಾನು ಅಥವಾ ಈ ವ್ಯಕ್ತಿ ಕಾಲ್ ಮಾಡಿದಾಗ ನಾನು ಇದನ್ನ ಹೇಳಬೇಕು, ಇದನ್ನ ಡಿಸ್ಕಸ್ ಮಾಡಬೇಕು, ಇದನ್ನ ಕೇಳಬೇಕು, ಇದು ಹಾಗೆ ಇದು ಹೀಗೆ ಅಂತ ತುಂಬ ನೀವು ಪ್ಲ್ಯಾನ್ ಮಾಡ್ಕೋತೀರಾ. ಒನ್ಸ್ ಇವರ ಕಾಲ್ ಅಥವಾ ಮೆಸೇಜ್ ಬಂದಾಗ ಆ ಒಂದು ರೀತಿಯಲ್ಲಿ ನೀವೇನು ಹೇಳಬೇಕನ್ನೋದಕ್ಕಿಂತ ಆ ವ್ಯಕ್ತಿ ಏನು ಹೇಳೋದಕ್ಕೆ ಟ್ರೈ ಮಾಡ್ತಿದ್ದಾರೋ ಅವರು ಕಂಪ್ಲೀಟ್ಲಿ ಅದನ್ನು ಟೇಕ್ ಓವರ್ ಮಾಡಿ ನಿಮ್ಮ ಮನಸ್ಸು, ನಿಮ್ಮ ಮೈಂಡ್ಗೆ ಅವರ ವಿಷಯನ ಹಾಕಿ ಆ ವ್ಯಕ್ತಿ ಅಲ್ಲಿಂದ ಹೋಗ್ಬಿಡ್ತಾರೆ. ಅಂದರೆ ಫೋನ್ ಕಟ್ ಮಾಡೋದು ಅಥವಾ ಈಗ ಸಾಕು ಮತ್ತೆ ಮಾತಾಡೋಣ ಅನ್ನೋದು. ಬಟ್ ಇಡೀ ದಿನ, ಇಡೀ ವಾರ ಅದು ನಿಮ್ಮನ್ನು ಡಿಸ್ಟರ್ಬ್ ಮಾಡ್ತಾನೆ ಇರುತ್ತೆ. ಪದೇ ಪದೇ ನಿಮಗೆ ಅನಿಸುವಂಥದ್ದು, ಇವ್ರು ಯಾಕೆ ಈ ವಿಷಯ ಹೇಳಿದ್ರು, ಈ ವ್ಯಕ್ತಿ ಏನನ್ನ ನಿರ್ಧಾರ ಮಾಡ್ತಿದ್ದಾರೆ, ಯಾಕೆ ಈ ಥರದ ವಿಷಯನ ಈಗ ಹೇಳ್ತಿದ್ದಾರೆ, ಮುಂಚೆ ಯಾಕೆ ಹೇಳಲಿಲ್ಲ, ಮುಂಚೆ ಪ್ರೀತಿಯಲ್ಲಿದ್ದಾಗ ನನಗೊಂದು ಹಿಂಟು ಕೊಡಲಿಲ್ಲ, ಯಾಕೆ ಈ ಥರ ಸಡನ್ನಾಗಿ ಹೇಳ್ತಾ ಇದ್ದಾರೆ ಅನ್ನುವಂತಹ ಒಂದು ಕನ್ಫ್ಯೂಷನಲ್ಲಿ ನೀವು ದಿನ ವಾರಗಟ್ಟಲೆ ಯೋಚನೆ ಮಾಡ್ತಾನೆ ಇರ್ತೀರಾ, ಮಾಡ್ತಾನೆ ಇರ್ತೀರಾ. ನಿಮ್ಮ ವ್ಯಕ್ತಿ ಕೆರಿಯರಲ್ಲಿ ಹೌದು ಬ್ಯುಸಿ ಆಗಿದ್ದೀನಿ ಅನ್ನುವಂಥದ್ದು, ಅಥವಾ ಇಲ್ಲಿ ನನಗೆ ಪ್ರಾಬ್ಲಮ್ ಆಗಿದೆ, ಇದನ್ನು ನಾನು ಸಾಲ್ವ್ ಮಾಡ್ಕೋಬೇಕು ಫಸ್ಟು, ಆಮೇಲೆ ನಿನ್ನ ಜೊತೆಗೆ ನಾನು ಮಾತಾಡ್ತೀನಿ ಅನ್ನುವಂಥದ್ದು. ಆದರೆ ಎಲ್ಲೋ ಒಂದು ಕಡೆ ಸಣ್ಣ ಡೌಟ್ ಅನ್ನುವಂಥದ್ದು ನಿಮಗಿದೆ. ಇವರು ನನ್ನ ದೂರ ಮಾಡ್ಕೋತಾ ಇದ್ದಾರಾ ಅಥವಾ ಇವ್ರ ಲೈಫಲ್ಲಿ ನಾನು ಇಂಪಾರ್ಟೆಂಟ್ ಅಲ್ವಾ ಅನ್ನುವಂಥ ಕನ್ಫ್ಯೂಷನ್ ಅಥವಾ ಕೋಪನೂ ಇದೆ. ಸದ್ಯಕ್ಕೆ ನಿಮಗೆ ಕೋಪನೂ ಇದೆ ಈ ಒಂದು ವ್ಯಕ್ತಿ ಮೇಲೆ. ಇವ್ರು ಹೇಳುವಂಥದ್ದು ಅಂದರೆ ನಿಮ್ಮ ವ್ಯಕ್ತಿ ಯೋಚನೆ ಹೆಂಗಿದೆ ಅಂದರೆ, ಎಲ್ಲ ರೀತಿಯಲ್ಲೂ ನಾನು ಯೋಚನೆ ಮಾಡಿದಾಗ ನನಗೆ ಅಡ್ಜಸ್ಟ್ ಆಗಿರುವಂಥ ವ್ಯಕ್ತಿ, ನನ್ನನ್ನು ಅರ್ಥ ಮಾಡ್ಕೊಂಡಿರುವಂಥ ವ್ಯಕ್ತಿ, ಯಾವುದೇ ಸಂದರ್ಭದಲ್ಲೂ ಅವ್ರು ನನ್ನ ಖಂಡಿತ ಅರ್ಥ ಮಾಡ್ಕೋತಾರೆ. ಅವರು ನನ್ನ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಅವ್ರಿಗೂ ಗೊತ್ತಿದೆ. So he or she will understand ಅನ್ನೋದನ್ನ ಆ ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ. ಆ ವ್ಯಕ್ತಿ ಸದ್ಯದಲ್ಲೇ ನಿಮಗೆ ಯಾವುದಾದ್ರೂ ಒಂದು ಗುಡ್ ನ್ಯೂಸ್ನ ಹೇಳಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ. ಅದು ಹಣಕಾಸಿನ ವಿಷಯ ಆಗಿರಬಹುದು, ಪ್ರೀತಿಯ ವಿಷಯ ಆಗಿರಬಹುದು, ಅಥವಾ ಅವ್ರ ಫ್ಯಾಮಿಲಿ ವಿಷಯ ಆಗಿರಬಹುದು. ಯಾಕಂದ್ರೆ ಅದರ ಬಗ್ಗೆ ಅವರು ತುಂಬಾ ಪ್ರಯತ್ನ ಪಡ್ತಿದ್ದಾರೆ ಲೈಫಲ್ಲಿ. ಅದಾದ್ರೆ ನಮ್ಮ ಪ್ರೀತಿ ಇನ್ನೂ ಚೆನ್ನಾಗಿರುತ್ತೆ ಅನ್ನೋದನ್ನ ಒಂದು ಹಿಂಟ್ ಸಹ ನಿಮಗೆ ಕೊಟ್ಟಿದ್ರು ಅಂತ ಅನ್ಸತ್ತೆ. ಈ ವ್ಯಕ್ತಿನ ನೀವು ಮೀಟ್ ಆಗಬೇಕು ಅಂತ ಎಷ್ಟೇ ಸತಿ ಪ್ಲಾನ್ ಮಾಡಿದ್ರು ಆ ಒಂದು ಪ್ಲಾನ್ ಸಕ್ಸಸ್ ಆಗ್ತಾ ಇಲ್ಲ. ಕಾರಣಾಂತರಗಳಿಂದ ಅವರೇ ಬರೋಕ್ಕಾಗೋದಿಲ್ಲ ಅಥವಾ ಈ ಒಂದು ಪ್ಲಾನ್ ಲಾಸ್ಟ್ ಮೂಮೆಂಟ್ಗೆ ಹೋಗಿ ಕ್ಯಾನ್ಸಲ್ ಆಗುವಂಥದ್ದು ಸಹ ಆಗ್ತಾ ಇದೆ. ನೀವು ಅನ್ಕೋತಾ ಇರೋದು ಮೇ ಬಿ ದೇವ್ರಿಗೆ ಇಷ್ಟ ಇಲ್ಲ ನಾವಿಬ್ರು ಮೀಟ್ ಆಗೋದು, ಅಥವಾ ನಾವಿಬ್ರು ಮೀಟ್ ಆದ್ರೆ ಎಲ್ಲಿ ಜಗಳ ಮಾಡ್ಕೋತೀವೋ ಅನ್ನೋದಿದೆಯೋ ಅಂತ ನೀವು ಯೋಚನೆ ಮಾಡ್ತಿದ್ದೀರಾ. ಬಟ್ ಇದು ತುಂಬಾ ಸತಿ ರಿಪೀಟ್ ಆಗ್ತಿದೆ, ಮೀಟ್ ಆಗಕ್ಕಾಗ್ತಿಲ್ಲ. ಕೆಲವೊಬ್ರು ಇಲ್ಲಿದ್ರೆ ನನಗೆ ಈ ಒಂದು ವ್ಯಕ್ತಿಯ ನೆನಪು ಬರುತ್ತೆ, ಅಥವಾ ಈ ಜಾಬಲ್ಲಿದ್ರೆ ನನಗಿದೆಲ್ಲ ನೆನಪಾಗತ್ತೆ, ಅಥವಾ ಈ ಊರಲ್ಲಿದ್ರೆ ನಂಗೆ ಇದೆಲ್ಲ ನೆನಪಾಗತ್ತೆ, ನಾನು ಜಾಗ ಬದಲಾಯಿಸ್ಬೇಕು ಅಥವಾ ನಾನು ಊರು ಬದಲಾಯಿಸ್ಬೇಕು ಅಥವಾ ನಾನು ಕೆಲಸ ಬದಲಾಯಿಸ್ಬೇಕು ಅನ್ನೋದನ್ನ ಸಹ ನೀವು ಯೋಚನೆ ಮಾಡ್ತಿದ್ದೀರಾ. Because ಕೆಲವೊಬ್ಬರ ದೃಷ್ಟಿ ನಿಮ್ಮ ಪ್ರೀತಿ ಮೇಲಿದೆ. ಇದು ಪಾಸಿಟಿವ್ ನೆಗೆಟಿವ್ ಬಗ್ಗೆ ನಾನು ಹೇಳ್ತಾ ಇಲ್ಲ. ಕಣ್ ದೃಷ್ಟಿ ಇರೋದ್ರಿಂದನೂ ಸಹ ಚೆನ್ನಾಗಿದ್ದಂಥ ಪ್ರೀತಿ ಸಡನ್ ಆಗಿ ಜಗಳಕ್ಕೆ ಶುರುವಾಗಿದೆ, ಸಡನ್ ಆಗಿ ಇಬ್ರು ಮಾತು ಬಿಡೋದಾಗಿದೆ. ನಿಮಗೆ ಗೊತ್ತಿಲ್ಲ ಯಾಕೆ ಈ ತರ ಬದಲಾಗ್ಬಿಡ್ತು. Just 1 week, just 10 days ಅಥವಾ ಮ್ಯಾಕ್ಸಿಮಮ್ 24 ಅವರ್ಸ್ ಬ್ಯಾಕ್ ಅಥವಾ 2 ಡೇಸ್ ಬ್ಯಾಕ್ ಸಡನ್ ಆಫ್ ಜಗಳ ಆಗಿರೋದು, ಬೇಜಾರಾಗಿರೋದು, ಒಬ್ರಿಗೊಬ್ರು ನೀವು ನನಗೆ ಬೇಡ ಅನ್ನೋಷ್ಟು ಹೇಟರ್ ಶುರುವಾಗಿರುವಂಥದ್ದು because of evil eye, because of ದೃಷ್ಟಿಯಿಂದ ನಿಮ್ಮ ಪ್ರೀತಿಗೆ ಈ ರೀತಿ ಆಗಿರುವಂಥದ್ದು ಇದೆ. ಇದಕ್ಕೆ ಏನು ಮಾಡಬಹುದು ಅಂತಂದರೆ ನೀವು ಬ್ಲ್ಯಾಕ್ ಟರ್ಮಲಿನ್ ಬ್ರಾಸ್ಲೆಟ್ ಹಾಕೋಬಹುದು ಅಥವಾ ಬ್ರಾನ್ಸೈಟ್ ಬ್ರಾಸ್ಲೆಟ್ ಹಾಕೋಬಹುದು to avoid black negative eyes, negative evil ಐಯಿಂದ. Evil I dollar ಇದೆ, ಪೆಂಡೆಂಟ್, ಓಕೆ. ಸೊ ಇದನ್ನ ಏನಾದರೂ ಹಾಕೋಬಹುದು. ಎಗೇನ್ ಕೆಲವೊಬ್ಬರಿಗೆ ಅನ್ಸತ್ತೆ ನಮ್ಮ ಪ್ರೀತಿ ಈ ರೀತಿ ಇಲ್ಲ, ನಾವು ಇಷ್ಟೊಂದು ಅಂಡರ್ಸ್ಟ್ಯಾಂಡಿಂಗ್ ಆಗಿರಲಿಲ್ಲ, ಅಥವಾ ಈ ಒಂದು ಪ್ರೀತಿ ನನ್ನ ವಯಸ್ಸಿನಲ್ಲಿ ಬರಲಿಲ್ಲ, ಅಥವಾ ನನಗಿದು ಸಿಗ್ಲಿಲ್ಲ, ಈಗ ಇವ್ರ ಮಧ್ಯೆ ಇರುವಂಥ ಅಂಡರ್ಸ್ಟ್ಯಾಂಡಿಂಗ್ ನನ್ನ ಪಾರ್ಟ್ನರ್ ಮಧ್ಯೆ ಯಾಕಿಲ್ಲ, ಈ ರೀತಿಯಾಗಿ ಅವರು ಒಂದು ಯೋಚನೆ ನಿಮ್ಮ ಮೇಲೆ ಪ್ರಭಾವ ಬೀರಿರುತ್ತೆ ಅಥವಾ ಅವರ ಒಂದು ದೃಷ್ಟಿ ನಿಮ್ಮ ಮೇಲೆ ಪ್ರಭಾವ ಬೀರಿರುತ್ತೆ. ಹಾಗಾಗಿ ನಿಮ್ಮಿಬ್ಬರ ಮಧ್ಯ ಸದ್ಯದಲ್ಲೇ ಈ ಇತ್ತೀಚೆಗೆ ರೀಸೆಂಟಾಗಿಯೇ ನೀವು ತುಂಬ ಜಗಳ ಮಾಡ್ಕೊಂಡಿರುವಂಥದ್ದು, ಬೇಜಾರು ಮಾಡ್ಕೊಂಡಿರುವಂಥದ್ದು, ಸಪ್ರೇಟ್ ಆಗಿರುವಂಥದ್ದು, ಮಾತಾಡದೇ ಇರುವಂಥದ್ದು, ಫೋನ್ ಕಾಲ್ ಮಾಡದೇ ಇರುವಂಥದ್ದು. ಎಗೇನ್ ಅವರು ಸಹ DPನ ಚೇಂಜ್ ಮಾಡಿದ್ದಾರೆ, ನೀವು ಸಹ DP change ಮಾಡಿದ್ದೀರಾ, ಅಥವಾ ನಿಮ್ಗೆ ಅನ್ನಿಸ್ತಾ ಇದೆ ಮೇ ಬಿ ಅವ್ರು ನನ್ನ ಬ್ಲಾಕ್ ಮಾಡಿದ್ದಾರೆ, ಅದಕ್ಕೆ ಅವ್ರ DP ನನ್ನ ನೋಡೋಕ್ಕಾಗ್ತಿಲ್ಲ ಅಂತ ಆ ವ್ಯಕ್ತಿ ಅನ್ಕೋತಾ ಇದ್ದಾರೆ. ಓ, ಇವ್ರು ನನ್ನ ಬ್ಲಾಕ್ ಮಾಡಿರಬಹುದು, ಅದಕ್ಕೆ ಅವ್ರ ಸ್ಟೇಟಸ್ ನೋಡೋಕ್ಕಾಗ್ತಿಲ್ಲ, DP ನೋಡೋಕ್ಕಾಗ್ತಿಲ್ಲ ಅಂತ. ಬಟ್ ನೀವು ಸಹ ಅದನ್ನ ರಿಮೂವ್ ಮಾಡಿದ್ದೀರಾ, ಅವರು ಸಹ ರಿಮೂವ್ ಮಾಡಿದ್ದಾರೆ. ಹಾಗಾಗಿ ಇಬ್ರಿಗೂ ಆ ಒಂದು ಸ್ಟೇಟಸ್ ಅಥವಾ ಇದನ್ನ ನೋಡಕ್ ಆಗ್ತಿಲ್ಲ ಅಂತ ಅನ್ಸುತ್ತೆ. ತುಂಬಾ ಬೇಜಾರಿಂದ ಅವರು ಅವ್ರ ಫ್ರೆಂಡ್ಸ್ ಹತ್ರ ಹೇಳ್ಕೊಂಡಿದ್ದಾರೆ, ಈ ಒಂದು ವ್ಯಕ್ತಿನ ನಾನು ತುಂಬಾ ಇಷ್ಟಪಡ್ತೀನಿ, ಬಟ್ ಈಗ ನಮ್ಮಿಬ್ಬರ ಮಧ್ಯ ಬಂದಿರುವಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಯಾವಾಗ ಸರಿ ಹೋಗುತ್ತೆ, ನಾವಿಬ್ರು ಯಾವಾಗ ಸರಿ ಹೋಗ್ತೀವಿ, ಈ ಪ್ರೀತಿ ಮುಂಚೆ ಥರ ಆದರೆ ಸಾಕು ಅನ್ನುವಂಥದ್ದನ್ನ ನಿಮ್ಮ ವ್ಯಕ್ತಿ ಅವರ ಫ್ರೆಂಡ್ಸ್ ಹತ್ರ ಶೇರ್ ಮಾಡಿರುವಂಥದ್ದಿದೆ. ಸೇಮ್ ವೇ ನೀವು ಅಷ್ಟೇ ದೇವಸ್ಥಾನಗಳಿಗೆ ಹೋಗುವಂಥದ್ದು, ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು, ಈ ಪ್ರೀತಿ ಸರಿ ಹೋದರೆ ಸಾಕು, ನಾನು ಈ ರೀತಿಯಾಗಿ ರಿಚುವಲ್ಸ್ ಮಾಡ್ತೀನಿ ಅಂತ ನೀವು ಸಹ ನಿಮ್ಮ ಕಡೆಯಿಂದ 100% ಇದನ್ನ ಸರಿ ಮಾಡೋದಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ದೀರಾ. ಸೊ ಇದು ಪ್ರೀತಿಯಲ್ಲಿ ಅವರ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಆಗಿತ್ತು. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.